ಈ ಹೊತ್ತಿನ ವಿಶೇಷ ಅಂದ್ರೆ ಅದು ತ್ರಿಕೋನ ಪ್ರೇಮ ಕಥೆಗೆ ಸಂಬಂಧಪಟ್ಟಂತೆ leela manju ಸಂತು ಮಧ್ಯದಲ್ಲಿ ಏನಾಗ್ತಾ ಇದೆ ಅಂತ ಬಹುತೇಕರು ಕಮೆಂಟ್ ಮಾಡ್ತಿದ್ದೀರಿ, ಬಹುತೇಕರು ಟ್ರೋಲ್ ಮಾಡ್ತಿದ್ದೀರಿ, ಕಂಡವರ ಮನೆ ವಿಷಯ ನಿಮಗೆ ಯಾಕ್ರಿ ಅಂತ. ನಮಗೆ ಕಂಡವರ ಮನೆ ವಿಷಯ ಬೇಕಾಗಿಲ್ಲ, ಬದಲಾಗಿ ಆ ಮೂರು ಮಕ್ಕಳ ಭವಿಷ್ಯ ರೂಪಿಸೋದು ಯಾರು, ಅವರ ಜವಾಬ್ದಾರಿ ಯಾರು ಹೊರ್ತಾರೆ, ಆ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನಿರಂತರವಾಗಿ ಈ ಸುದ್ದಿಯನ್ನ ನಾವು ಬಿತ್ತರ ಮಾಡ್ತಾ ಇದ್ದೀವಿ. ಅಟ್ಲೀಸ್ಟ್ ಈ ಸುದ್ದಿಗಳು ಬಿತ್ತರ ಆದ ಮೇಲಾದ್ರೂ ಹೆತ್ತ ತಾಯಿ ಕರಳು ಕರಗಿ ಮಕ್ಕಳ ಕಡೆಗೆ ಹೋಗುತ್ತಾ ಅನ್ನೋದು ನಮ್ಮ ಪ್ರಶ್ನೆಯಾಗಿತ್ತು. ಬಟ್ ಆ ಪರಿಸ್ಥಿತಿ ನೋಡೋದಕ್ಕೆ ಸಿಗ್ತಾ ಇಲ್ಲ. ಬದಲಾಗಿ ಬೇರೆ ಬೇರೆ ರೀತಿಯ ಬೆಳವಣಿಗೆಗಳನ್ನ ಪಡೆದುಕೊಳ್ತಾ ಇದೆ ಈ ಪ್ರೇಮ್ ಕಹಾನಿ. ಹಾಗಾದ್ರೆ ಏನಾಗ್ತಾ ಇದೆ, ನಿನ್ನೆ ಏನ್ ಬೆಳವಣಿಗೆ ಆಯ್ತು, ಆ ಕುರಿತ ಮಾಹಿತಿಯನ್ನ ಈ ಸ್ಪೆಷಲ್ ಸ್ಟೋರಿಯಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಇದೇ ಈ ಹೊತ್ತಿನ ವಿಶೇಷ leela love ಆಯಣ. leela manju ಸಂತು ಪ್ರೇಮ್ ಕಹಾನಿಯಲ್ಲಿ ಮೇಜರ್ ಟ್ವಿಸ್ಟ್ಗಳು ಸಿಗ್ತಾ ಇದೆ. ಪ್ರಮುಖವಾಗಿ ನಿನ್ನೆ ಮೇಜರ್ ಬೆಳವಣಿಗೆ ಆಗಿ ಹೋಗಿದೆ ಈ ಪ್ರೇಮ್ ಕಹಾನಿಯಲ್ಲಿ. ಹಾಗಾದ್ರೆ ನಿನ್ನೆ ಏನಾಯ್ತು, ಯಾರ್ ಅಟ್ಯಾಕ್ ಮಾಡಿದ್ರು, ಅವರ ಪರಿಸ್ಥಿತಿ ಏನು, ಸಂತು leela manju ಅವರು ಎಲ್ಲಿದ್ದಾರೆ, ಏನ್ ಮಾಡ್ತಿದ್ದಾರೆ, ಎಲ್ಲದರ ಇಂಚಿಂಚು ಮಾಹಿತಿಯನ್ನ ಗ್ಯಾರಂಟಿ ನ್ಯೂಸ್ ನಿಮ್ಮ ಮುಂದೆ ಇಡ್ತಾ ಇದೆ. manju ಮತ್ತು leela ಗಂಡ ಹೆಂಡತಿ. ಆದ್ರೆ ಗಂಡ ಬೇಡ ಅಂತ leela ತನ್ನ ಪ್ರಿಯಕರ ಸಂತು ಜೊತೆ ಹೋಗಿದ್ದಾರೆ. ಆದ್ರೆ ಮಕ್ಕಳ ಭವಿಷ್ಯ ಏನು? ಅಟ್ಲೀಸ್ಟ್ ಹೆತ್ತ ತಾಯಿ ಮಕ್ಕಳ ಮುಖ ನೋಡಾದ್ರೂ ವಾಪಸ್ ಬರಬಹುದು ಅಂತ ನಾವ್ ಅಂದ್ಕೊಂಡಿದ್ವಿ, ಬಟ್ ಹಂಗಾಗ್ಲಿಲ್ಲ. ಅವತ್ತು ನೀನೇ ಚಿನ್ನ, ನೀನೇ ಮುದ್ದು, ನೀನೇ ನನ್ನ ಫ್ಲೇವರ್ ಅಂತ manju ಗೋಗರ್ದ್ರು. ಇವತ್ತು ಬಾರಲೆ ನಿನ್ನ ಒಂದು ಕೈ ನೋಡ್ಕೊಂಡ್ ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಅವಾಜ್ ಹಾಕೋದಕ್ಕೆ ಶುರು ಮಾಡಿದ್ದಾರೆ. ಅಂದು ನನ್ನ ಹೆಂಡತಿನ ಬಿಟ್ಬಿಡು ಅಂತ ಸಂತು ಹತ್ರ manju ಕೇಳ್ಕೊಂಡ್ರು. ಇವತ್ತು ಸಿಟ್ಟಿಗೆದ್ದ manju ಸಂತುಗೆ ಏನ್ ಮಾಡ್ದ ಗೊತ್ತಾ? ನನ್ ಹೆಂಡತಿನ ಕರ್ಕೊಂಡು ಹೋಗ್ತೀಯಾ ಅಂತ ಅಟ್ಯಾಕ್ ಮಾಡ್ಬಿಟ್ಟಿದ್ದಾನೆ manju ಸಂತು ಮೇಲೆ. ಹೆಂಡತಿನ ಕರ್ಕೊಂಡು ಹೋಗಿದ್ದಕ್ಕೆ ಬಿತ್ತು ಬಾಟಲ್ ಏಟು. ನಿನ್ನೆ ಏಕಾಏಕಿ ಅಟ್ಯಾಕ್ ಮಾಡಿದ್ದಾರೆ. ಹಾಗಾದ್ರೆ leela ಪ್ರೇಮ್ ಕಹಾನಿಯಲ್ಲಿ ಮೇಜರ್ ಟ್ವಿಸ್ಟ್ ಇದು.
leela ಹೇಳ್ತಾ ಇರೋದು ನೋಡಿದ್ರಾ, ನಿಮ್ಮೆಲ್ಲರ ಮುಂದೆ ಚಿನ್ನ ಮುದ್ದು ಫ್ಲೇವರ್ ನೀನೇ ಬಂಗಾರ ಬಂದ್ಬಿಡು ಅಂತೆಲ್ಲ ಕೇಳ್ಕೊಂಡ್ರು. ಆದ್ರೆ manjuಗೆ ಮತ್ತೊಂದು ಮುಖ ಇದೆ, ಅದೇ ಮುಖ ಇದು. ನಾನು ಹೋದ್ರೂ ಕೂಡ ನನ್ನನ್ನ ಉಳಿಸ್ತಾರೆ ಅನ್ನುವಂಥ ನಂಬಿಕೆ ನನಗಿಲ್ಲ, ನನ್ನನ್ನ ಕರ್ಕೊಂಡು ಹೋಗಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು, ಜೊತೆಗೆ ಸಂತು ಮೇಲೂ ಕೂಡ ಹಲ್ಲೆ ಆಗಿ ಹೋಗಿದೆ. ಈ ವಿಚಾರಗಳನ್ನ leela ಈಗ ಪ್ರಸ್ತಾಪ ಮಾಡ್ತಿದ್ದಾರೆ. ಬಟ್ ಏನೇ ಹೇಳಿ, ಇವರಿಬ್ಬರ ಮಧ್ಯೆಯ ಈ ಜಗಳ ಮಕ್ಕಳನ್ನ ಬಡವಾಗಿಸ್ತಾ ಇದೆಯಲ್ಲ ಅನ್ನೋದು ಪ್ರಶ್ನೆ. ಮಕ್ಕಳ ಭವಿಷ್ಯ ಏನು, ಮಕ್ಕಳ ಜವಾಬ್ದಾರಿ ಯಾರು ತಗೊಳ್ತಾರೆ, ಈಗ ಮಕ್ಕಳು ಹೇಗಿದೆ, ಇದೆಲ್ಲವೂ ಕೂಡ ನಮ್ಮ ಮುಂದೆ ಇರುವಂತಹ ಸಾಲು ಸಾಲು ಪ್ರಶ್ನೆಗಳು. ಹಾಗಾಗಿ ಗಂಡ ಹೆಂಡತಿ ಜಗಳ ಇಟ್ಕೊಂಡು ನೀವು ಟಿ ಆರ್ ಪಿಗೋಸ್ಕರ ಎಲ್ಲ ಸುದ್ದಿ ಮಾಡಬೇಡಿ. ಕಂಡೋರ್ ಮನೆ ಜಗಳ ನಿಮಗೆ ಯಾಕೆ ಬೇಕು, ಅದಕ್ಕೆ ಯಾಕೆ ವೇದಿಕೆ ಕೊಡ್ತೀರಿ, ಅವ್ರ ವಿಚಾರಗಳನ್ನ ನೀವ್ ಯಾಕೆ ಕೇಳ್ತೀರಿ ಅಂತ ಬಹುತೇಕರು ಪ್ರಶ್ನೆ ಮಾಡ್ತಿದ್ದೀರಿ. ಬಟ್ ಹಾಗಲ್ಲ, ನಾನು ಪದೇ ಪದೇ ರಿಪೀಟ್ ಮಾಡ್ತಿದ್ದೀನಿ, ಮೂರು ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ಈ ಸುದ್ದಿಯನ್ನ ಬಿತ್ತರ ಮಾಡಲೇಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿ ಸದ್ಯ ಈ ವಿಚಾರದಲ್ಲಿ ಏನ್ ಬೆಳವಣಿಗೆ ಆಗ್ತಾ ಇದೆ ಅನ್ನೋದನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ.